ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪ್ಸೋಡನ್ನು ಕೊಡ್ತಾ ಇದ್ದೀವಿ. ಪ್ರಕೃತಿಯಲ್ಲಿ ಸಿಕ್ಕುವಂತಹ ಅನೇಕ ವಸ್ತುಗಳಿಂದ ನಮ್ಗೆ ಯಾವುದೇ ಕಾಯಿಲೆ ಇರಲಿ ಅದನ್ನು ತೊಲಗಿಸ್ಬೋದು ಸ್ನೇಹಿತರೆ. ನಾವೇನು ಮಾಡ್ತಾಯಿದ್ದೀವಿ ಈಗ, ಈಗಿನ ಕಾಲದಲ್ಲಿ ಪ್ರತಿಯೊಂದಕ್ಕೂ ರಾಸಾಯನಿಕ ರಾಸಾಯನಿಕ ಅಂತ ಹೋಗಿ ನಮ್ಮ ಆಯಸ್ಸು ನಮ್ಮ ಇದು ಎಲ್ಲ ಕಡಿಮೆ ಮಾಡ್ಕೊತಾ ಇದ್ದೀವಿ. ಕಾರಣ, ಪ್ರತಿಯೊಬ್ಬರು ಈಗ ರಾಸಾಯನಿಕ ಮೊರೆ ಹೋಗ್ತಾರೆ. ಯಾರೂ ಇದು ಆರ್ಗ್ಯಾನಿಕ್ಕು ಆಯುರ್ವೇದಿಕ್ಕು ಯಾರೂ ಉಪಯೋಗಿಸ್ತಾ ಇಲ್ಲ. ಅದರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಹೋಗ್ತಾ ಇಲ್ಲ. ಏನೇ ಕಾಯಿಲೆ ಬರಲಿ ನಮ್ಮ ಒಂದು ಶರೀರ ಹೇಳ್ತದೆ, ಇಂಥದ್ದು ಇದಾಗಿದೆ, ಅದಕ್ಕೆ ಶಮನ ಮಾಡಿಕೊಳ್ಳಿ. ಪ್ರಕೃತಿ ಮೊರೆ ವಿಜ್ಞಾನಿಗಳು, ವೈದ್ಯರು, ಮತ್ತು ತಿಳಿದವರು, ಹಿರಿಯರು, ಋಷಿಗಳು ಹೇಳಿರ್ತಕ್ಕಂತಹ ಅದನ್ನು ಪಾಲನೆ ಮಾಡಿದ್ರೆ ಎಂತಹ ಕಾಯಿಲೆ ಇರಲಿ ನಾವು ತೊಲಗಿಸ್ಬೋದು. ಸ್ನೇಹಿತರೆ, ಥೈರಾಯ್ಡ್ ಅಂತಾರೆ. ಈ ಥೈರಾಯ್ಡ್ಗೆ ಏನೇನೋ ಹೆಣ್ಮಕ್ಳು ಟೆಸ್ಟ್ ಮಾಡಿ ಅದು ಇದು ಅಂತ ಇದು ಮಾಡಿಕೊಂಡು ಅವ್ರು ಟ್ಯಾಬ್ಲೆಟ್ ಮೋರೋಗಿ ಟ್ಯಾಬ್ಲೆಟಿಂದ ಅದು ನಾನಾ ರೀತಿಯ ಕಾಯಿಲೆನ ತರಿಸ್ಕೊತಾರೆ ಅವರು. ಅದೇ ಆ ಒಂದು ಥೈರಾಯ್ಡನ್ನು ಈಸಿಯಾಗಿ ಆಚೆ ಕಳಿಸ್ಬೇಕಂದ್ರೆ ಕೊಬ್ಬರಿ ಹಾಲು, ಅಂದರೆ ಕೊಬ್ಬರಿಯನ್ನು ಸಣ್ಣ ಸಣ್ಣ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ನೀರು ಹಾಕಿ ಅದನ್ನು ಸೋಸಿಕೊಂಡ್ರೆ ಹಾಲು ಸಿಗುತ್ತೆ. ಅದಕ್ಕೆ ಟರ್ಮರಿಕ್ ಅಂದರೆ ಅರಿಶಿನ, ಈ ಅರಿಶಿನ ಆಂಟಿಬಯೋಟಿಕ್, ಅದು ಅರಿಶಿನ ಬೇಕು. ಅದಕ್ಕೆ ಜೀರಿಗೆ ಪುಡಿ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕಿಬಿಟ್ಟು, ಮತ್ತು ಸೈಂಧವ ಲವಣ, ಇದು ಸೈಂಧವ ಲವಣ, ಇದು ಈ ಸೈಂಧವ ಲವಣವನ್ನು BP ಇದ್ದವರು ಸಹ ಯೂಸ್ ಮಾಡ್ಬೋದು, ತಪ್ಪಿಲ್ಲ, ಏನು ಆಗಲ್ಲ, ಅವ್ರಿಗೆ ಯಾವುದೋ ತೊಂದರೆ ಇರಲ್ಲ. ಸೈಂಧವನ ಅದಕ್ಕೆ ತಕ್ಕಂತ ಹಾಕ್ಕೊಂಡು, ಮತ್ತು ಸೌತೆ ಇದ್ದರೆ ಸೌತೆಕಾಯಿ ಸ್ವಲ್ಪ ಟೇಸ್ಟ್ ಇದೆ, ಆ ಸೌತೆಕಾಯಿ ಪೀಸನ್ನು ಹಾಕ್ಕೊಂಡು ಸೇವನೆ ಮಾಡ್ಬೋದು. ಇದು ಒಂದು 15 ದಿವಸ ಸೇವನೆ ಮಾಡಿ ಮತ್ತೆ ನಿಲ್ಲಿಸಿ ಮತ್ತೆ ಅದನ್ನು ಕಂಟಿನ್ಯೂ ಮಾಡಿ ಈ ಥರ ಮಾಡ್ಕೊತ ಬಂದರೆ ಎಷ್ಟೇ ಥೈರಾಯ್ಡ್ ಇರಲಿ ಅದನ್ನು ಆಚೆ ಕಳಿಸೋ ಶಕ್ತಿ ಇದೆ. ಇನ್ನೊಂದು ಹೇಳಿದೆ ಮೊದಲೊಂದು ಎಪಿಸೋಡಲ್ಲಿ, ಅರಿಶಿನ ಮತ್ತು ಬೇವಿನ ಎಲೆಯನ್ನು ಸಮಪ್ರಮಾಣಕ್ಕೆ ಚೆನ್ನಾಗಿ ಅರೆದು 5 ಗ್ರಾಮ್ ಬೆಳಗ್ಗೆ, 5 ಗ್ರಾಮ್ ಸಾಯಂಕಾಲ ಖಾಲಿ ಹೊಟ್ಟೆಗೆ ಸೇವನೆ ಮಾಡೋದ್ರಿಂದ ಥೈರಾಯ್ಡ್ ಹೋಗುತ್ತೆ ಅಂತ. ಇದರಿಂದ ಅನೇಕರು ಭಾರಿ ತಪ್ಪು ಕಲ್ಪನೆ ಇದೆ, ಇಲ್ಲ ಟ್ಯಾಬ್ಲೆಟ್ ಇಲ್ಲದೆ ನಾವು ವಾಸಿ ಮಾಡೋಕ್ಕಾಗಲ್ಲ ಯಾರಿಂದ, ಅದು ಎತ್ಕೊಳ್ಳಬೇಕು ಅಂತ ಇದು ಮಾಡ್ತಾರೆ. ಅದನ್ನು ಬಿಟ್ಬಿಡಿ, ಪ್ರಕೃತಿ ಮೊರೆ ಹೋಗಿ. ಪ್ರಕೃತಿ ನಮಗೆಲ್ಲ ರೀತಿಯ ಸಹಾಯ ಮಾಡುತ್ತೆ, ಪ್ರಕೃತಿ ನಮಗೆಲ್ಲ ರೀತಿಯ ಔಷಧಿಗಳು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸ್ವಲ್ಪ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ನಾವು ಎಷ್ಟು ಜನ, ನಾವಂತೂ ಅನೇಕ ನಮ್ಮದ್ರಲ್ಲೇ ಜಾಸ್ತಿ ಎಂಗೇಜ್ ಆಗ್ತದೆ, ನಾವು ಶೇರ್ ಮಾಡೋಕ್ಕೂ ಆಗಲ್ಲ. ಅಟ್ಲೀಸ್ಟ್ ನೀವು ಉಪಯೋಗಿಸಿ ಬೇರೆಯವ್ರಿಗೂ ಅದು ಉಪಯೋಗ ಆಗಲಿ. ಯಾಕಂದರೆ ಇದರಿಂದ ಭಾರಿ ಸಫರ್ ಆಗ್ತದೆ. ಈ ಥೈರಾಯ್ಡ್ ಬಂದರೆ ಭಾರಿ ತೊಂದರೆ, ಕೂದಲು ಉದುರೋಗ್ತವೆ, ಮುಟ್ಟು ನಿಂತೋಗುತ್ತೆ, ಅಬ್ನಾರ್ಮಲ್ ಆಗ್ತಾರೆ, ದಪ್ಪ ಆಗ್ತಾರೆ, ಇತ್ಯಾದಿಲೆಲ್ಲ ಇರ್ತವೆ. ದಯವಿಟ್ಟು ಎಲ್ಲ ಹೆಣ್ಮಕ್ಳಿಗೂ ಗಂಡಸ್ರಿಗೂ ಸಹಾಯ ಆಗಲಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.